ಓದೋದಕ್ಕಿಂತ ಇಷ್ಟಪಟ್ಟು ಓದಿ ಅಂತ ಹೇಳ್ಬಿಟ್ಟು ನಾನು ಈಗ ಹೇಳ್ತೇನೆ, ನೀವು ಇಷ್ಟಪಟ್ಟು ಇವತ್ತಿನಿಂದ ಮೊಬೈಲ್ ನೋಡ್ತಕ್ಕಂಥದ್ದನ್ನ ಬಿಡಿ, ಕ್ರಿಕೆಟ್ ಚೆನ್ನ ಬಿಡಿ, ಟಿವಿ ಧಾರಾವಾಹಿಗಳನ್ನ ನೋಡ್ತಕ್ಕಂಥದ್ದು ಬಿಡಿ.
ಅದರ ಬದಲಾಗಿ
ಇಲ್ಲೇನು ಗ್ರಂಥಾಲಯ ಪ್ರಾರಂಭ ಆಗಿದೆ, ಅಮೂಲ್ಯವಾಗಿರ್ತಕ್ಕಂಥ ನಿಮ್ಮ ಜೀವನಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಗ್ರಂಥ ಭಂಡಾರ ಇದೆ. ಅವು ನೋಡಿ ತಮ್ಮ ಗ್ರಂಥ, ತಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳ ಮೌಲ್ಯಯುತವಾಗಿರ್ತಕ್ಕಂಥ ಪುಸ್ತಕಗಳನ್ನ ನೋಡಿದೆ. ಕೃಷಿ ಬಗ್ಗೆ, ಆರೋಗ್ಯದ ಬಗ್ಗೆ, ನೈರ್ಮಲ್ಯದ ಬಗ್ಗೆ, ಪರಿಸರದ ಬಗ್ಗೆ, ಮೂಢನಂಬಿಕೆಗಳ ಬಗ್ಗೆ, ವೈಚಾರಿಕತೆ ಬಗ್ಗೆ ಒಳ್ಳೊಳ್ಳೆ ಪುಸ್ತಕಗಳಿದೆ. ಆ ಪುಸ್ತಕಗಳನ್ನ ಪ್ರತಿ ದಿವಸ ನೀವು ಮನೆಗೆ ಕೊಂಡೊಯ್ದು ಅವುಗಳನ್ನ ಓದಿ. ನಿಮ್ಮ ಖಂಡಿತವಾಗಿ ನಿನ್ನ ತಮ್ಮ ಜ್ಞಾನ ಭಂಡಾರ ಹೆಚ್ಚಾಗ್ತದೆ, ಅದು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಗ್ರಂಥ ಭಂಡಾರ ಗ್ರಂಥಾಲಯವನ್ನ ಪ್ರಾರಂಭ ಮಾಡಲಿಕ್ಕೆ
ಸಾಕಷ್ಟು ಜನ ಇಲ್ಲಿ ಮಹನೀಯರು
ಶ್ರಮ ಪಟ್ಟಿದ್ದಾರೆ, ಕೊಡುಗೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಒಂದು ತಿಳ್ಕೊಳ್ಳಿ,
ನಿಮ್ಮ ಜೀವನದ
ಎಲ್ಲಾ ಸಮಸ್ಯೆಗಳಿಗೆ ಮೂಲ ಪರಿಹಾರ ಅಂತಂದ್ರೆ ಅದು ಶಿಕ್ಷಣ. ಒಳ್ಳೆ ಶಿಕ್ಷಣ ಪಡೀರಿ, ನೀವು ಬೇಕಾದ್ರೂ ಗಳಿಸಲಿಕ್ಕೆ ಅವಕಾಶ ಇದೆ.
ಯಾವುದೇ ಸ್ಥಾನಮಾನವನ್ನು
ಎಷ್ಟು ಸಂಪತ್ತನ್ನ ಗಳಿಸಬಹುದು, ಎಷ್ಟು ಹಣವನ್ನು ಗಳಿಸಬಹುದು ಮತ್ತು ಸಮಾಜದಲ್ಲಿ ಅತ್ಯುತ್ತಮವಾಗಿ ಬಾಳಿ ಬದುಕ್ತಕ್ಕಂಥ ಅವಕಾಶಗಳು ನಿಮಗೆ ಸಿಗ್ತದೆ. ಇದಕ್ಕೆ ನಿಮಗೆ ಅಗತ್ಯವಾಗಿರ್ತಕ್ಕಂಥ ಶಿಕ್ಷಣ ಬೇಕು.
ಶಿಕ್ಷಣ ಅಂತಂದ್ರೆ ಏನು?
ಎಂತಹ ಶಿಕ್ಷಣ ನಮಗೆ ಬೇಕು? ಶಿಕ್ಷಣದ ಉದ್ದೇಶ ಏನು? ಇದೆಲ್ಲವನ್ನು ಸ್ವಲ್ಪ ನಾವು ಅವಲೋಕಿಸಿ ನೋಡಿದಾಗ ಕೇವಲ ಒಂದು ಪುಸ್ತಕವನ್ನು ಓದಿ ಅದನ್ನು ಉರುಳಚ್ಚಿ ಪರೀಕ್ಷೆಯಲ್ಲಿ ಒಂದು ಮೂವತ್ತೈದು ಮಾರ್ಕ್ಸ್ ತೆಗೆದುಕೊಂಡು ಮಾರ್ಕ್ಸ್
ಕಾರ್ಡ್ ಪಡೆದ್ರೆ
ಅದು ಖಂಡಿತವಾಗಿ ಶಿಕ್ಷಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಶಿಕ್ಷಣದ ಗುರಿ ಏನು? ಸಚ್ಚಾರಿತ್ರ್ಯವನ್ನ ನಿರ್ಮಾಣ ಮಾಡಬಲ್ಲಂತಹ, ಸತ್ ಪ್ರಜೆಗಳನ್ನ ನಿರ್ಮಾಣ ಮಾಡಬಲ್ಲಂತಹ, ರಾಷ್ಟ್ರಾಭಿವೃದ್ಧಿಗೆ ನಾಂದಿಯಾಗಬಲ್ಲಂತಹ ಮೌಲ್ಯಗಳನ್ನು
ಮೈಗೂಡಿಸಿಕೊಳ್ಳತಕ್ಕಂಥ
ಪ್ರಜೆಗಳನ್ನ ಸೃಷ್ಟಿ ಮಾಡತಕ್ಕಂಥದ್ದು ಇವತ್ತಿನ ಶಿಕ್ಷಣದ ಉದ್ದೇಶ.
ಹಾಗಾಗಿ ತಾವ್ಯಾರು ಸಹ ಮಾರ್ಕ್ಸ್ವಾದಿಗಳಾಗಬಾರ್ದು, ಕೇವಲ ಮಾರ್ಕ್ಸ್ ಕಾರ್ಡ್ಗಾಗಿ ಓದಬಾರ್ದು. ಬದಲಾಗಿ ಮನುಷ್ಯ ಮನುಷ್ಯನಾಗಿ ಬದುಕತಕ್ಕಂಥದ್ದು ಮೊದಲು ಕಲ್ತ್ಕೋಬೇಕಾಗ್ತದೆ.
ನಾವು ತಾವು
ಹಾಗಾಗಿ ಒಳ್ಳೆ ನೀತಿ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಫಸ್ಟ್ ಇವುಗಳನ್ನು ತಾವು ಕಲಿಬೇಕು. ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇದೀಗ ತಾನೇ ಮೂರು ಜನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನ ಪಡ್ಕೊಂಡು ಅಭಿನಂದನಾ ಪುರಸ್ಕಾರಕ್ಕೆ ಭಾಜನರಾದರು. ಅವರಿಗೆ ಶಕ್ತಿ ತುಂಬತಕ್ಕಂಥ, ಉತ್ಸಾಹ ತುಂಬತಕ್ಕಂಥ, ಮುಂದಿನ ಶೈಕ್ಷಣಿಕ ಜೀವನಕ್ಕೆ ಬೆಂತಕ್ಕಂಥ ಕೆಲಸವನ್ನು ಸಹ ಈ ಮಹನೀಯರು ಮಾಡಿದ್ದಾರೆ.
ಈಗ
ಅವರು ನಿಮಗೆ ಸ್ಫೂರ್ತಿಯಾಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಮತ್ತೆ
ನಿಮ್ಗೆ ಯಾವತ್ತೂ ಸಹ
ಶ್ರೀಮಂತಿಕೆ ವರದಾನ ಅಲ್ಲ, ಬಡತನ ಶಾಪನೂ ಅಲ್ಲ. ನೀವು
ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಯಾವತ್ತೂ ಸಹ ಬ- ಬಡತನ ಅಡ್ಡ
ಬರೋದಿಲ್ಲ ಅಂತಕ್ಕಂಥ ತಾವೆಲ್ಲರೂ ಸಹ ಮನಗಾಣಬೇಕಾಗತ್ತೆ. ಎ ಪಿ ಜೆ ಅಬ್ದುಲ್ ಕಲಾಂ ರವರು, ಮತ್ತೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು, ಹೀಗೆ ಹಲವಾರು. ಅಷ್ಟೇ ಏಕೆ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು, ಪಾತಣ್ಣವರು, ಇಂಥವರೇ ನಮಗೆ ಮಾರ್ಗದರ್ಶಿಗಳಾಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಸಹ ಒಂದು ವಿಷನ್ ಇಟ್ಕೊಂಡು ಓದಬೇಕು, ಒಳ್ಳೆ ಕನಸು ಕಾಣಬೇಕು, ಜೀವನದಲ್ಲಿ ಒಂದು ಗುರಿ ಇಟ್ಕೋಬೇಕು. ಆ ಗುರಿ ಸಾಧನೆ ಆಗ್ಬೇಕಾದ್ರೆ, ಸಾಕಾರ ಆಗ್ಬೇಕಾದ್ರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಬೇಕು, ನಿಮ್ಮಲ್ಲಿ ಛಲ ಬರಬೇಕು, ಪ್ರಾಮಾಣಿಕ ಪ್ರಯತ್ನ ಬರಬೇಕು. ಆಗ ಮಾತ್ರ ನಿಮ್ಮ ಜೀವನದ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಪಕ್ಕದ ಊರಿನ ಒಂದು ಹುಡುಗಿ ಅರುಣ ಅಂತಕ್ಕಂಥ ತಡಕಲೂರು ಒಂದು ಹುಡುಗಿ ಇವತ್ತು I A S pass ಮಾಡಿದ್ದಾರೆ. ಶಿರಾ ತಾಲೂಕಿನ ಕಲ್ಪಶ್ರೀ ಅಂತಕ್ಕಂಥ ಒಂದು ಹುಡುಗಿ ಯರಗುಂಟೆಹಳ್ಳಿ I A S pass ಮಾಡಿ ಇವತ್ತು ಆಂಧ್ರ ಪ್ರದೇಶದ ವಿಶಾಖಪಟ್ಟಣ ಜಿಲ್ಲೆನಲ್ಲಿ ಡಿ ಅವರೊಂದು ವಿಷನ್ ಇಟ್ಕೊಂಡು ಓದಿದ್ರು. ಅವರು ಪ್ರಾಮಾಣಿಕ ಪ್ರಯತ್ನ ಆಯಿತು. ಯಾವುದೇ ಒಂದು ಸೋಲು ಜೀವನದಲ್ಲಿ ಅದೇ ಅಂತಿಮ ಸೋಲಲ್ಲ ಅಂತಕ್ಕಂಥದ್ದನ್ನ ಮನಗಂಡ್ರು. ಒಂದಲ್ಲ ಎರಡಲ್ಲ I A S ಕಟ್ಟಿದ್ರು, ಪಾಸ್ ಮಾಡಿದ್ರು, ತಮ್ಮ ಗುರಿ ಸಾಧನೆ ಆಯಿತು.
ಮೂರು ಬಾರಿ
ಹಾಗಾಗಿ ನೀವು ಸಹ ಜೀವನದಲ್ಲಿ ಒಂದು ಗುರಿ, ನಿಮ್ಮಲ್ಲಿ ಆತ್ಮಸ್ಥೈರ್ಯ ಬರಬೇಕು, ಪ್ರಾಮಾಣಿಕ ಪ್ರಯತ್ನ ಬರಬೇಕು.
ಇಟ್ಕೋಬೇಕು, ಛಲ ಬರಬೇಕು.
ಆಗ ಮಾತ್ರ ಜೀವನದಲ್ಲಿ ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತೇಳಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತಿಗೆ ಮಂಗಳವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.